ಮೊನ್ನೆ ಮಂತ್ರಿಗಳಲ್ಲಿ ಮನವಿ ಮಾಡತಕ್ಕಂತ ಸರ್ ಸರ್ ಏಳು ಸಾವಿರಕ್ಕಿಂತ ಮೇಲೆ ಅಂತ ತಿಳ್ಕೊಂಡಾಗ ನಮ್ಮಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮಂತ್ರಿಗಳೇ ಸರ್ ನಮ್ಮಲ್ಲಿ ಮೈಲಾಪುರ ಜಾತ್ರೆ ಅಂತ ನಡೆಯುತ್ತೆ ಸರ್ ಒಂದು ಲಕ್ಷ ಜನ ಸೇರ್ತಾರೆ ಸರ್ ಈಗ ಅಬ್ಬೆ ತುಮಕೂರ್ ಜಾತ್ರೆ ಅಂತ ನಡೆಯುತ್ತೆ ಸರ್ ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರ್ತಾರೆ ಸರ್ ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ ಈಗ ನೀವು ಕೊಡ್ತಕ್ಕಂತ ಕಾಯ್ದೆ ಎಂತಂದ್ರೆ ಆ ಬ್ರಿಟಿಷರ್ ಆಳವಕ್ಕೆ ಹೋಗಿ ಪೊಲೀಸ್ ಅಂಬ ಬ್ರಿಟಿಷರ್ನ ನಮ್ಮ ಮೇಲೆ ಅಂತಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಮಂತ್ರಿಗಳೇ ಒಂದೇದ್ ಸರ್ ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ ಎರಡು ದಿನ ಮುಂಚೆನೆ ಎಂತಂದ್ರೆ ಕಾರ್ಯಕ್ರಮ ಆಯೋಜನೆ ಸರ್ ಸರ್ ಒಂದ್ ನಿಮಿಷ ನಿಮಿಷ ನಾ ಕೊಡ್ತೀನಿ

ಅದು ಅದು ಮಾತಾಡಿದ ಅದು ಅದು ಮಾತಾಡ